ಬೇಸಿಗೆಯ ಬಿಸಿಲಿನ ತಾಪಕ್ಕೆ ಬಸವಳಿದು ಹೋಗಿದ್ದ ಜನರಿಗೆ ರಾಜ್ಯದಲ್ಲಿ ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಮಳೆ ತುಸು ನೆಮ್ಮದಿ ಮೂಡಿಸಿದೆ. ಅದರಲ್ಲೂ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ಸುರಿದ ಭಾರೀ ಮಳೆಯಿಂದ ಈ ಭಾಗದ ರೈತರು ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿದ್ದಾರೆ.
ನಿನ್ನೆ ಮಳೆ ಚಲೋ ಆಗಿದ್ರಿ ಜರ ಕಬ್ಬಿಗೆ ಜರ ಅನುಕೂಲ ಆಗಿದ್ರಿ.
ದೂರದರ್ಶನದೊಂದಿಗೆ ಚಿಂಚಣಿ ಗ್ರಾಮದ ರೈತ ಮಹಾಂತೇಶ ಈರಣ್ಣನವರ, ಮಳೆ ಬಂದ ಹಿನ್ನೆಲೆಯಲ್ಲಿ ಗ್ರಾಮದ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಮುಂದೆ ಮನುಷ್ಯರಿಗೆ ಬಿಸಿಲು ತಾಪ ತ್ರಾಸ ಆಗಲ್ರಿ, ಅವ್ರಿಗೂ ಜರ ಅನುಕೂಲ ಆಗೈತ್ರಿ. ಮುಂದೆ ತರಕಾರಿ ಪೀಕಿಗೂ ಜರ ಅನುಕೂಲ ಐತ್ರಿ.
ಮಳೆ ಬಂದಿದ್ದರಿಂದ ಬೆಳೆ ಬೆಳೆಯಲು ಖುಷಿಯಾಗಿದೆ.
ಇವತ್ತು ಜರ ಸಮಾಧಾನ ಆಗೈತ್ರಿ ಎಲ್ಲಕ್ಕೂ, ಬೆಳಿಗ್ಗೆ ಮನುಷ್ಯರಿಗೆ ಎಲ್ಲ ಸಮಾಧಾನ ಆಗೈತ್ರಿ.
ಹೀಗಾಗಿ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿದ್ದೇವೆ ಎಂದರು.
ಮಳೆ ಬಿತ್ತದ ಅಗದಿ ಭಾರಿ ಉತ್ತಮ ಆಗಿದ್ರಿ ನಮ್ಮ ಕೆಲಸ, ರೈತರಿಗೆ ಭಾಳ ಸಂತೋಷ ಆಗೈತ್ರಿ. ಈಗ ನಿನ್ನೆ ಮಧ್ಯಾಹ್ನ 3ರಿಂದ ಮಳೆ ಆಗೈತಿ ನೋಡ್ರಿ. ಒಂದ್ 2 ತಾಸು ಬೀದ್ರಿ, ಚಲೋ ಬೀದ್ರಿ. ನಿನ್ನ ರಾತ್ರಿ ಬೀದ್ರಿ, ರಾತ್ರಿ ಒಂದ್ 2 ತಾಸು ಬೀದ್ರಿ ಮಳೆ. ಮಳೆ ಚೆನ್ನಾಗೈತ್ರಿ. ರೈತರಿಗೆ ಅನುಕೂಲ ಆಗೈತ್ರಿ, ಚಲೋ ಅನುಕೂಲ ಆಗೈತಿ.